ಬೊಳ್ಳೆಗಾಲ ತಾಲೂಕಿನ ಹಳೆ ಹಂಪಾಪುರ ಗ್ರಾಮದಲ್ಲಿ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಕಾಮಗಾರಿಯಲ್ಲಿ ಭಾಗಿಯಾಗಿ ಮಾತನಾಡಿದ ಮೈಸೂರಿನ ಉರಿಲಿಂಗಪೆದ್ದಿಮಟ್ಟ ಸಂಸ್ಥಾನದ ಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಯನ್ನು ಹಳೆ ಹಂಪಾಪುರ ಗ್ರಾಮದಲ್ಲಿ ನಿರ್ಮಾಣ ಮಾಡುತ್ತಿರುವುದು ಬಹಳ ಹೆಮ್ಮೆಯ ವಿಷಯ ಬರೀ ಅವರ ಪ್ರತಿಮೆ ಸ್ಥಾಪಿಸಿದರೆ ಸಾಲದು ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಹಾಗೂ ನಮ್ಮ ಜನರು ಮೊದಲು ಮೌಢ್ಯ ಮತ್ತು ಮಧ್ಯವನ್ನು ತ್ಯಜಿಸಬೇಕು ಹಾಗಾದರೆ ಮಾತ್ರ ಶೈಕ್ಷಣಿಕವಾಗಿ ಪ್ರಗತಿ ಕಾಣಲು ಸಾಧ್ಯ ಎಂದರು ಅವರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಸೆಲ್ಯೂಟ್ ಮಾಡ್ತಾರೆ ಯಾಕೆ ಅಂದ್ರೆ ಮೊದಲನೇ ಕಾರಣ ಏನಪ್ಪಾ ಅಂದ್ರೆ ಭಾರತ ದೇಶದ ಪ್ರಜಾಪ್ರಭುತ್ವದ ತಂದೆ ಇವತ್ತು ಅಂಬೇಡ್ಕರ್ ಜೀವಂತ ಎಲ್ಲಿರ್ತಾರೆ ಅಂದ್ರೆ ಯಾವುದೋ ಒಂದು ಜಾತಿ ಒಂದು ಧರ್ಮದ ಬೀದಿಯಲ್ಲಿ ಅಂಬೇಡ್ಕರ್ ಯಾವತ್ತೂ ಜೀವಂತ ಇರಲ್ಲ ಅಂಬೇಡ್ಕರ್ ಎಲ್ಲಿ ಜೀವಂತ ಇರ್ತಾರೆ ಅಂದರೆ ಸರ್ವ ಸಮಾಜದ ಸರ್ವ ಧರ್ಮದ ಸರ್ವ ಭಾರತೀಯರು ಎಲ್ಲಿ ಎಲ್ಲ ಸಮಾಜದವರು ಒಗ್ಗಟ್ಟಾಗಿ ಒಂದು ಕಡೆ ಕೂತಿರ್ತಾರೋ ಅಲ್ಲಿ ಅಂಬೇಡ್ಕರ್ ಇರ್ತಾರೆ ಅವರು ಸಂವಿಧಾನವನ್ನು ಭಯವಾಗ ಹೇಳ್ತಾರೆ ಇವತ್ತು ನಮ್ಮ ಸಮುದಾಯ ಎಲ್ಲ ಯಜಮಾನರು ಇಲ್ಲಿ ಸಾಕ್ಷಿಗಳಾಗಿ ಗೊತ್ತಿದ್ದೀರಿ ನಾನು ಒಂದು ಜಾತಿ ಒಂದು ಧರ್ಮ ಒಂದು ವರ್ಗಕ್ಕೆ ಯಾವುದೇ ಕಾರಣಕ್ಕೂ ಕೆಲಸ ಮಾಡಿಲ್ಲ ನಾನು ಇಡೀ ಸರ್ವ ಜನಾಂಗದ ಅಭಿವೃದ್ಧಿಗೋಸ್ಕರವಾಗಿ ನನ್ನ ಕುಟುಂಬವನ್ನೇ ತ್ಯಾಗ ಮಾಡಿದ್ದೀನಿ ಅಂತಕ್ಕಂಥ ಮಾತು ಬರ್ಕೊಂಡಿದ್ದಾರೆ ಹಾಗಾಗಿ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲಿ ಬರ್ತಾ ಇದೆ ಅನ್ನೋದಾದ್ರೆ ಅದು ಸರ್ವ ಜನಾಂಗದ ಹೆಮ್ಮೆ ಕಿರೀಟ ಅಂತ ಭಾವಿಸ್ಕೋಬೇಕು ಅದು ಅಂಬೇಡ್ಕರ್ ಆಸೆ ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ ಎರಡು ಕಾರಣಕ್ಕೆ ಅಂದ್ರೆ ಮೊದಲನೇ ಕಾರಣ ಅವರು ಇಡೀ ವಿಶ್ವಕ್ಕೆ ಮಹಾಜ್ಞಾನಿ ಅವರ ಜ್ಞಾನದ ಕಾರಣಕ್ಕೆ ಅವರತ್ರ ಆಸ್ತಿ ಇಲ್ಲ ಹಣ ಇಲ್ಲ ಅವರು ತೀರ್ಕೊಳ್ಳುವಾಗಲೂ ಅವ್ರ ಶರೀರವನ್ನು ತಗೊಂಡು ಬರ್ಲಿಕ್ಕೆ ದುಡ್ಡಿರ್ಲಿಲ್ಲ ಡೆಲ್ಲಿ ತೀರ್ಕೊಂಡಾಗ ಅವ್ರ ಪ್ಲೇಟ್ಗೂ ಚಾರ್ಜ್ ಇದ್ದಾನೆ ಅವತ್ತಿನ ಕಾಲದಲ್ಲಿ ಎಲ್ಲರ ಹತ್ರ ಭಿಕ್ಷೆ ಕೇಳ ಒಂದು ರೂಪಾಯಿ ಇಡೀ ಜಗತ್ತು ಅವ್ರ ಕಡೆ ಯಾಕೆ ಮುಖ ಮಾಡ್ತದ ಅವರ ಜ್ಞಾನ ಸಂಪತ್ತು ಅವರ ವಿದ್ವತ್ತು ಆ ಜಗತ್ತಲ್ಲಿ ಯಾರು ಇಲ್ಲ ಬಹಳ ಶೀಲವಂತು ಅಂಬೇಡ್ಕರ್ ಎಂತ ಶೀಲವಂತು ಅಂದ್ರೆ ಅದ್ಭುತವಾದಂತ ಮಾತ್ರೆಯಿಂದ ಟಾನಿಕ್ ಇಲ್ಲಿ ಏನು ಪ್ರಯೋಜನ ಆಗಲ್ಲ ಸ್ವಲ್ಪ ಕಡಿದು ಕುಡಿದು ಬೀದಿಯಲ್ಲಿ ನಾಯಿ ಹೋಗಿದ್ದಾರೆ ಮತ್ತೆ ನಾನು ಏನಾದ್ರೂ ಎಲ್ಲಾದ್ರೂ ಒಂದು ಚೂರು ತಗೊಂಡಿದ್ದೀನಿ ಅಂತ ಗೊತ್ತಾದ್ರೆ ಇನ್ ಎಷ್ಟು ಹೆಣ ಬೀಳ್ತಾವೋ ನನ್ ಕೆಮ್ಮು ವಾಸ ಪರವಾಗಿಲ್ಲ ನನ್ನ ಮಹಾಶೀಲವಂತ ಅಂಬೇಡ್ಕರ್ ಅವ್ರ ಪುತ್ಥಳಿಯಲ್ಲಿ ಬರ್ತದೆ ಅನ್ನೋದಾದ್ರೆ ತಾವು ಪ್ರಾಮಿಸ್ ಮಾಡಬೇಕು ಮದ್ಯ ಮತ್ತು ಮೌಢ್ಯ ಮದ್ಯ ಮತ್ತು ಮೌಢ್ಯದಿಂದ ನಾವು ಹೊರಗೆ ಬರ್ತೀವಿ ಅಂದ್ರೆ ಮಾತ್ರ ಈ ಮೂರ್ತಿ ಗೌರವ ಇರ್ತದೆ ಗೌರವ ಇವೆರಡು ಈ ಸಮುದಾಯದ ಶತ್ರುಗಳು ಮದ್ಯ ಮೌಢ್ಯ ಅದಕ್ಕೆ ಬಂಧುಗಳೇ ಈ ಪುತ್ರಿಯನ್ನು ಅನಾವರಣ ಮಾಡ್ತಾ ಇದ್ದೀರಿ ಈ ರಾಜ್ಯದಲ್ಲಿ ಇನ್ನೂರು ಇಂಜಿನಿಯರಿಂಗ್ ಕಾಲೇಜ್ ಇದೆ ಇನ್ನೂರು ಇಂಜಿನಿಯರಿಂಗ್ ಕಾಲೇಜ್ ಇದೆ ನಮ್ಮ ನಮ್ಮವಿರತಕ್ಕಂಥವು ಎರಡೇ ಎರಡೇ ಕಾಲೇಜು ನೂರ ತೊಂಬತ್ತು ಪಾಲಿಟೆಕ್ನಿಕ್ ಕಾಲೇಜ್ ಇದೆ ನಮಗೆ ಇರ್ತಕ್ಕಂಥ ಎರಡೇ ಯಾವ ಸಮುದಾಯ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಬಲ ಆಗೋದಿಲ್ಲ ಆ ಸಮುದಾಯ ಶಾಶ್ವತವಾಗಿ ಬೀದಿ ನಿಂತಿರುತ್ತೆ ಅಂಬೇಡ್ಕರ್ ಹೇಳಿದ್ದು ಸ್ವಾಭಿಮಾನ ಮತ್ತು ಘನತೆಯ ಬದುಕು ಸ್ವಾಭಿಮಾನ ಮತ್ತು ಘನತೆ ಅಂಬೇಡ್ಕರ್ ಪುತ್ಥಳಿಯಲ್ಲಿ ಬಂತು ಅಂದ್ರೆ ಇಲ್ಲಿ ಡಿ ಸಿಗಳಾಗಬೇಕು ಎಸ್ ಪಿ ಗಳಾಗಬೇಕು ಜಸ್ಟಿಸ್ಗಳಾಗಬೇಕು ನ್ಯಾಯಮೂರ್ತಿಗಳಾಗಬೇಕು ಉನ್ನತ ಉದ್ಯೋಗ ಹೋಗ್ಬೇಕು ಬಾಬಾ ಸಾಹೇಬ್ರ ಪುತ್ಥಳಿಯನ್ನು ನೋಡಿದ ಕೂಡಲೇ ಸ್ಫೂರ್ತಿ ತಗೋಬೇಕು ಸ್ಫೂರ್ತಿಗೋಸ್ಕರವಾಗಿ ಕಟ್ತಾ ಇರೋದು ಬಾಬಾ ಸಾಹೇಬ್ರ ಇಲ್ಲಿ ಆ ಸ್ಟ್ಯಾಚ್ಯು ಇಲ್ಲಿ ಬಂತು ಅಂತ ತಕ್ಷಣ ಪ್ರತಿಯೊಂದು ಮನೆ ಮನೆಯಲ್ಲೂ ಸಹ ಉನ್ನತ ಅಧಿಕಾರಿಗಳ ಹೊರಗೆ ಬರೋದು ಅದು ಅಂಬೇಡ್ಕರ್ ಆಸೆ ಆ ನಿಟ್ಟಿನಲ್ಲಿ ಹಳೆಹಂಪಾಪುರದಲ್ಲಿ ಇವತ್ತೇನು ಸ್ಟ್ಯಾಚ್ಯೂಗೆ ಪೂಜೆ ಮಾಡಿಸಿದ್ದೀರಿ ಅಂಬೇಡ್ಕರ್ ಅವರು ಎಲ್ಲಿ ಜೀವಂತ ಇರ್ತಾರೆ ಅವ್ರೆಲ್ಲಿ ಜೀವಂತ ಇರ್ತಾರೆ ಅಂಬೇಡ್ಕರ್ ಹೇಳಿದ್ದಾರೆ ನಾನು ಪುತ್ಥಳಿಯಲ್ಲಿ ಜೀವಂತ ಇರೋದಿಲ್ಲ ಪ್ಲಕ್ಸ್ ಅಲ್ಲಿ ಜೀವಂತ ಇರೋದಿಲ್ಲ ನನ್ನ ಮೆರವಣಿಗೆಯಲ್ಲೂ ಜೀವಂತ ಇರೋದಿಲ್ಲ ನಾನು ಜೀವಂತ ಇರೋದು ನನ್ನ ಬರವಣಿಗೆಯಲ್ಲಿ ನನ್ನ ಪುಸ್ತಕವನ್ನು ತೆಗೆದು ನೋಡಿ ಅಂತ ನಾವು ಪುಸ್ತಕದ ಅಂಬೇಡ್ಕರ್ನ ಬಿಟ್ಟು ಪುತ್ಥಳಿಯ ಅಂಬೇಡ್ಕರ್ ಕಡೆ ಮುಖ ಮಾಡಿರೋದ್ರಿಂದ ಇವತ್ತು ನಾವು ಬೀದಿಯಲ್ಲಿ ಶಾಶ್ವತ ನಿಂತಿದ್ವಿ ಅದೇ ನೀವು ಪುತ್ಥಳಿ ಮಾಡಬಾರ್ದ ಸ್ವಾಮಿಗಳೇ ಬೇಕು ಇದುವರೆಗೂ ಯಾರ್ಯಾರ್ದೋ ದೇವ್ರುಗಳ್ ಪೂಜೆ ಮಾಡಿ ಯಾವ್ಯಾವದೋ ಬಾಯಿ ಬೀಗ ಚುಚ್ಚಿಸ್ಕೊಂಡು ಎಲ್ಲೆಲ್ಲೋ ತೆಂಬಿಟ್ ನಾರತಿ ಎತ್ಕೊಂಡು ಎಲ್ಲೆಲ್ಲೋ ಮರಿಕೀಗ ನಿಂತಿದ್ದೀರಿ ಆದ್ರೆ ಇವತ್ತು ಅಂಬೇಡ್ಕರ್ ಪುತ್ಥಳಿ ನೋಡಿ ಸಾಹೇಬ್ರೆ ನಮ್ಮನ್ನ ಕ್ಷಮಿಸಿ ನಮ್ಮನ್ನ ಕ್ಷಮಿಸಿ ನಮ್ಮನ್ನ ಕ್ಷಮಿಸಿ ಅಂತ ಮೂರು ಸರಿ ಕೇಳ್ಕೋಬೇಕು ಕಾಮಗಾರಿಗೆ ಭೂಮಿಪೂಜೆ ನೆರವೇರಿಸಿ ಮಾತನಾಡಿದ ಕ್ಷೇತ್ರದ ಶಾಸಕ ಎಆರ್ ಕೃಷ್ಣಮೂರ್ತಿರವರು ನಮಗೆ ಸ್ವತಂತ್ರ ದೊರಕಿ ಎಪ್ಪತ್ತೈದು ವರ್ಷಗಳು ಕಳೆದು ಹೋಗಿವೆ ನಮ್ಮ ಸ್ವತಂತ್ರದ ಹಿಂದಿನ ಕಾಲಘಟ್ಟಕ್ಕೂ ಸ್ವತಂತ್ರ ನಂತರದ ಕಾಲಘಟ್ಟಕ್ಕೂ ನಾವು ಅನೇಕ ಸುಧಾರಣೆಗಳನ್ನು ಕಂಡಿದ್ದೇವೆ ಇದಕ್ಕೆಲ್ಲ ಮೂಲಕರ್ತೃ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಎಂದರು ಸ್ವತಂತ್ರ ಪೂರ್ವ ಎಪ್ಪತ್ತೈದು ವರ್ಷಗಳ ಸಂದರ್ಭದಲ್ಲಿ ನಾವಿರುವಂಥ ಪರಿಸ್ಥಿತಿಯನ್ನು ಹೋಲಿಕೆ ಮಾಡಿ ನೋಡಿದಾಗ ಅನೇಕ ರೀತಿಯ ಸ್ವಾಭಿಮಾನದ ಬದುಕನ್ನು ನಾವು ಗಳಿಸ್ಲಿಕ್ಕೆ ಇವತ್ತು ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಮುಖ್ಯ ಕಾರಣಕರ್ತರು ಅಂತಕ್ಕಂಥದನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಿದ ಪ್ರಯತ್ನ ಮಾಡಿಕೊಂಡು ವಿಶೇಷವಾಗಿ ತಾವೆಲ್ಲ ತಿಳಿದಿರುವ ಹಾಗೆ ಇವತ್ತು ಬಸವಣ್ಣ ಮಾತಾಡ್ತಾ ಭಾಳ ಹೆಮ್ಮೆಯಿಂದ ಇಂತಹ ಒಂದು ಹಳೆಯ ಒಂದು ಹಬ್ಬದ ವಾತಾವರಣದ ರೀತಿಯಲ್ಲಿ ಶುಭ್ರವಾಗಿ ಇವತ್ತು ಮನೆಯನ್ನು ಶುಚಿತ್ವಗೊಳಿಸುವ ಮುಖಾಂತರ ಇವತ್ತು ಭಾಳ ಗೌರವಪೂರ್ವಕವಾಗಿ ಈ ಭೂಮಿ ಪೂಜೆಯಲ್ಲಿ ನಾವು ಭಾಗವಹಿಸಿದ್ದೇವೆ ಹೆಮ್ಮೆ ಪಡುವ ಅದು ಕೃಷಿ ಕಾರ್ಮಿಕ ಇರ್ಬೋದು ಕೂಲಿ ಕಾರ್ಮಿಕ ಇರ್ಬೋದು ಬಲಿದ ಇರ್ಬೋದು ಅಧಿಕಾರಿ ಇರ್ಬೋದು ನಿವೃತ್ತ ನೌಕರ ಇರ್ಬೋದು ಸರ್ವರು ಕೂಡ ಸೇರೋ ಮುಖಾಂತರ ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತೇಳಿ ನಾವು ನ್ಯಾಯಪಂಚಾಯಿತಿ ಕೂತು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಸುಮಾರು ಹತ್ತು ಲಕ್ಷ ರೂಪಾಯಿಗಳು ಸಂದಾಯ ಆಗಿದೆ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಲ್ಲಿರ್ತಕ್ಕಂಥ ಒಂದು ಗೌರವ ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸ್ವಾಭಿಮಾನಿ ಬಂಧುಗಳು ಇವತ್ತು ಮುಂದಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಭಿನಂದನಾ ವಿಷಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪರಿಶ್ಠು ಜಾತಿ ಪರಿಷ್ಠ ವರ್ಗ ಇತರ ಎಲ್ಲ ಸಮುದಾಯಗಳಿಗೆ ಅವಕಾಶವನ್ನು ಕಲ್ಪಿಸ್ಕೊಂಡು ಹೋಗಿದ್ರೆ ಇದು ಸಮಸವಾದರ ಬದುಕನ್ನು ನಾವು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇರಲಿ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗ ಎಲ್ಲೂ ಕೂಡ ಇವತ್ತು ನಮಗೆ ಸಂವಿಧಾನದ ಮುಖಾಂತರ ಅವಕಾಶಗಳು ಮಾಡಿಕೊಂಡಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅಧಿಕಾರ ವಿಕೇಂದ್ರ ವ್ಯವಸ್ಥೆಯಲ್ಲೂ ಕೂಡ ನಾವು ಸಹ ಎಲ್ಲ ರಂಗದಲ್ಲೂ ಕೂಡ ಇವತ್ತು ರಾಜಕೀಯವಾಗಿ ಗ್ರಾಮ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ವಿಧಾನಸಭೆಯಲ್ಲಿ ಲೋಕಸಭೆಯಲ್ಲೂ ಕೂಡ ನಾವು ಜನಪ್ರತಿಗಳಾಗಿ ಕೊಟ್ಟಂಥ ಮಾರ್ಗದಲ್ಲಿ ಪ್ರಾಮಾಣಿಕವಾಗಿ ನಾವು ನಮ್ಮ ಕರ್ತವ್ಯಗಳನ್ನ ನಿರ್ವಹಿಸಿದ್ರೆ ಖಂಡಿತ ಈ ಒಂದು ನಾಡಿನ ಶ್ರೇಯೋಭಿವೃದ್ಧಿಗೆ ಒಂದು ಅವಕಾಶ ಆಗುತ್ತೆ ನಮ್ಮ ಜನತೆಯ ಒಂದು ಭಾವನೆಗೆ ಸ್ಪಂದಿಸುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸ್ತಂಥದಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಒಂದು ಮಾತನ್ನು ನೆನಪು ಮಾಡ್ತಾ ಇದ್ರು ಬೂಜ ಜ್ಞಾನಪಟ್ಟ ಸ್ವಾಮೀಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನಾರೋಗ್ಯ ನಿಮಿತ್ತ ವೈದ್ಯರು ಸಲಹೆ ಮಾಡಿದರೂ ಕೂಡ ಈ ಒಂದು ಮಂಜುಗಟ್ಟಿದ ನಾಡುವಲ್ಲಿ ಆ ಚಳಿ ಕೊರೆಯುವ ಚಳಿಯಲ್ಲಿ ಆಗಲ್ಲ ಕನಿಷ್ಠ ನೀವು ಬ್ರಾಂಧಿ ಅಂತಕ್ಕಂಥ ಪದ ಬಳಸ್ತೀವಿ ಗ್ರಾಂಧಿಯನ್ನು ಯಾರು ಕೂಡ ತಾವು ಸೇವಿಸಿ ಅಂತಕ್ಕಂಥ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಿರಾಕರಣೆ ಮಾಡಿರ್ತಕ್ಕಂಥದ್ದು ನಾನು ಒಂದು ನೆನಪು ಮಾಡಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕೂಡ ಹಿಮಾಚಲ ಪ್ರದೇಶದಲ್ಲಿ ರಾಜ್ಯಪಾಲರಾಗಿ ಅವ್ರಿಗೂ ಕೂಡ ಮೈನಸ್ ಹದಿನಾಲ್ಕು ಹೋಗಿತ್ತು ಮೈದಿಂದ ರಕ್ತ ದೇಹದಲ್ಲಿ ಸರಿಯಾಗಿ ಚಲನೆ ಆಗದೆ ಎಪ್ಪುಗಟ್ಟಿ ಉಷ್ಕಾಟಕ್ಕೆ ತೊಂದರೆ ಆಗಿತ್ತು ಅಲ್ಲಿ ವೈದ್ಯರು ಕೂಡ ತಂದೆಯವರು ಅದೇ ಸಲಹೆಯನ್ನು ಕೊಟ್ಟಿತ್ತು ಇಫ್ ಯು ವಾಂಟ್ ಟು ಹ್ಯಾಪ್ ಆಪ್ಸೌಟ್ ಹಾಟ್ ಡ್ರಿಂಕ್ಸ್ ನನಗೆ ಅಂತ ಹಾಟ್ ಡ್ರಿಂಕ್ಸ್ ಅಂತ ಹೇಳಿದ್ರಂತೆ ಅವರು ವೈದ್ಯರಿಗೆ ಹೇಳದ್ರಂತೆ ನಮ್ಮ ತಂದೆಯವರು ನಾನು ಮಾತು ಕೊಟ್ಟಿದ್ದೇನೆ ಅವ್ರು ಹೇಳಿದ ಮಾತನ್ನ ಹೆ ಮಾಡ್ತೇನೆ ಗುರುಗಳು ಅವರು ಬಿ ಎಸ್ ಸಿ ಬಿ ಎಲ್ ಅನ್ನು ಓದಿ ಉದ್ಯೋಗಕ್ಕೆ ಸೇರಬೇಕು ಅಂದಾಗ ನಮ್ಮ ತಾತ ಅವರು ಬಸವಯ್ಯನವರು ಅವರು ನಿನ್ನ ಜೀವನ ಪರ್ಯಂತ ನೀನು ಶುದ್ಧವಾಗಿರಬೇಕು ಅಂದರೆ ಕೈ ಬಾಯಿ ಕಚ್ಚೆ ಈ ಮಾತನ್ನು ಅವ್ರ ತಂದೆಯವರು ನಮ್ಮ ತಂದೆಯವರ ಹತ್ರ ಮಾತು ತಗೊಂಡಂತೆ ವಿಷ t 고 l g o 리고